ಎಲ್ಲರಿಗೂ ನಮಸ್ಕಾರ. ಬೇರೆಯವರನ್ನ ಸದಾ ಖುಷಿಯಾಗಿಡಬೇಕು ಅಂತ ತುಂಬಾ ಪ್ರಯತ್ನ ಪಡ್ತೀರಾ? ಇದೊಂದು ನಮ್ಮ ಆಯ್ಕೆ ಅಲ್ಲ, ಬದಲಿಗೆ ನಮ್ಮನ್ನಾವು ರಕ್ಷಿಸ್ಕೊಳ್ಳೋಕೆ ಕಲಿತ ಒಂದು ಸರ್ವೈವಲ್ ಇನ್ಸ್ಟಿಂಕ್ಟ್ ಅಂತ ಒಂದು ಹೊಸ ಪುಸ್ತಕ ಹೇಳುತ್ತೆ. ಸೊ ಬನ್ನಿ, ಇದರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಮಾತಾಡೋಣ.
ಬೇರೆಯವರನ್ನ ಮೆಚ್ಚಿಸಬೇಕು, ಅವರನ್ನ ಖುಷಿಯಾಗಿಡಬೇಕು ಅನ್ನೋ ಒತ್ತಡದಿಂದ ಸುಸ್ತಾಗಿದ್ಯಾ? ಈ ಫೀಲಿಂಗ್ ತುಂಬಾ ಜನಕ್ಕೆ ಕನೆಕ್ಟ್ ಆಗುತ್ತೆ ಅಲ್ವಾ? ಯಾವಾಗ್ಲೂ ಎಲ್ಲರನ್ನೂ ಸಂತೋಷವಾಗಿಡಬೇಕು, ಯಾರ ಮನಸ್ಸಿಗೂ ಬೇಜಾರಾಗಬಾರ್ದು ಅನ್ನೋ ಪ್ರೆಷರ್ ಇದೆಯಲ್ಲ, ಅದು ನಮ್ಮೆಲ್ಲ ಎನರ್ಜಿನ ಡ್ರೈನ್ ಮಾಡ್ಬಿಡುತ್ತೆ. ಇದು ಜಸ್ಟ್ ಒಳ್ಳೆತನ ಅಲ್ಲ, ಅದಕ್ಕಿಂತನೂ ಏನೋ ಡೀಪ್ ಆಗಿದೆ. ನಿಜ, ಇದೊಂದ್ ರೀತಿ ನಮ್ಮೊಳಗೆ ನಾವು ಸ್ಪ್ಲಿಟ್ ಆದ ಹಾಗೆ. ನಮ್ಮ ಸ್ವಂತ ಇಷ್ಟಗಳು, ನಮ್ಮ ಅಗತ್ಯಗಳು ಎಲ್ಲವನ್ನೂ ಪಕ್ಕಕ್ಕಿಟ್ಟು ಬೇರೆಯವರು ನಮ್ಮನ್ನ ಅಕ್ಸೆಪ್ಟ್ ಮಾಡ್ಲಿ ಅಥವಾ ಪರಿಸ್ಥಿತಿ ತಣ್ಣಗಿರ್ಲಿ ಅಂತ ಬಯಸ್ತೀವಿ. ಇದು ನಮ್ಮನ್ನ ನಾವೇ ಕಳ್ಕೊಳ್ಳೋ ಒಂದು ಪ್ರಾಸೆಸ್ ಇದ್ದ ಹಾಗೆ.
ಸರಿ, ಹಾಗಾದ್ರೆ ಈ ಇಡೀ ವಿಷಯವನ್ನೇ ನೋಡೋ ದೃಷ್ಟಿಕೋನವನ್ನೇ ಸ್ವಲ್ಪ ಚೇಂಜ್ ಮಾಡೋಣ. ಅಂದ್ರೆ ಈ ಪೀಪಲ್ ಪ್ಲೀಸಿಂಗ್ ಅನ್ನೋದನ್ನ ಒಂದು ವೀಕ್ನೆಸ್ ಅಂತ ನೋಡೋದು ಬಿಟ್ಟು ಅದರ ಹಿಂದಿರೋ ಅಸಲಿ ಕಾರಣ ಏನು ಅಂತ ಅರ್ಥ ಮಾಡ್ಕೊಡಕ್ಕೆ ಟ್ರೈ ಮಾಡೋಣ.
ಒಂದು ವೇಳೆ ಇದು ನಮ್ಮ ಕ್ಯಾರೆಕ್ಟರ್ ಫ್ಲಾ, ಅಂದ್ರೆ ವ್ಯಕ್ತಿತ್ವದ ದೋಷ ಅಲ್ಲದೆ ಬದುಕುಳಿಯೋಕೆ ನಾವು ಬಳಸಿದ ಒಂದು ಸ್ಟ್ರಾಟಜಿ ಆಗಿದ್ರೆ? ವಾವ್! ಇದೇ ಡಾಕ್ಟರ್ ಇಂಗ್ರಿಡ್ ಕ್ಲೇಟನ್ ಅವರ ಪುಸ್ತಕದಲ್ಲಿರೋ ಒಂದು ಮುಖ್ಯವಾದ ಪಾಯಿಂಟ್. ಪೀಪಲ್ ಪ್ಲೀಸಿಂಗ್ ಅನ್ನೋದು ಒಂದು ಕೆಟ್ಟ ಚಟ ಅಥವಾ ನಮ್ಮ ವೀಕ್ನೆಸ್ ಅಲ್ಲ, ಬದಲಿಗೆ ಕಷ್ಟದ ಪರಿಸ್ಥಿತಿಗಳಲ್ಲಿ ನಾವು ಕಲ್ತ ಒಂದು ಸರ್ವೈವಲ್ ಸ್ಕಿಲ್.
ಇಲ್ಲಿ ಫಾನಿಂಗ್ ಅನ್ನೋ ಪದ ಇದೆಯಲ್ಲ, ಇದು ತುಂಬಾನೇ ಇಂಪಾರ್ಟೆಂಟ್. ಸಾಮಾನ್ಯವಾಗಿ ಏನಾದ್ರೂ ಅಪಾಯ ಬಂದಾಗ ನಮ್ಮ ದೇಹ ಮೂರು ರೀತಿ ರಿಯಾಕ್ಟ್ ಮಾಡುತ್ತೆ. ಫೈಟ್ ಅಂದ್ರೆ ಹೋರಾಟ, ಫ್ಲೈಟ್ ಅಂದ್ರೆ ಓಡಿ ಹೋಗೋದು, ಮತ್ತೆ ಫ್ರೀಸ್ ಅಂದ್ರೆ ಅಲ್ಲೇ ಗಟ್ಟಿಯಾಗಿ ನಿಂತ್ಬಿಡೋದು. ಫಾನಿಂಗ್ ಅನ್ನೋದು ನಾಲ್ಕನೇದು. ಅಂದ್ರೆ ಅಪಾಯಕಾರಿ ವ್ಯಕ್ತಿ ಅಥವಾ ಸನ್ನಿವೇಶವನ್ನ ಫೇಸ್ ಮಾಡೋಕೆ ಆಗದೆ ಇದ್ದಾಗ ಅವರನ್ನ ಮೆಚ್ಚೋ ಮೂಲಕ, ಅವರ ಮಾತು ಕೇಳೋ ಮೂಲಕ ನಮ್ಮನ್ನ ನಾವೇ ಚಿಕ್ಕವರಾಗಿ ಮಾಡ್ಕೊಂಡು ಸೇಫ್ಟಿ ಹುಡುಕೋದು. ಅದನ್ನೇ ಫಾನಿಂಗ್ ಅಂತ ಕರೆಯೋದು.
ಈ ಹೋಲಿಕೆ ನೋಡಿ, ಎಲ್ಲನೂ ಕ್ಲಿಯರ್ ಆಗತ್ತೆ. ಮೊದಲೆಲ್ಲ ಇದನ್ನೊಂದು ದೌರ್ಬಲ್ಯ, ಅಸುರಕ್ಷಿತತೆ ಅಥವಾ ಕೆಲವೊಮ್ಮೆ ಮ್ಯಾನಿಪ್ಯುಲೇಷನ್ ಅಂತಾನೂ ನೋಡ್ತಿದ್ರು. ಆದ್ರೆ ಈ ಹೊಸ ಟ್ರಾಮಾ ಇನ್ಫಾರ್ಮ್ಡ್ ಪರ್ಸ್ಪೆಕ್ಟಿವ್ ಇದೆಯಲ್ಲ, ಇದು ಫಾನಿಂಗ್ ಅನ್ನೋದನ್ನ ಒಂದು ಅಡ್ಯಾಪ್ಟಿವ್, ಪ್ರೊಟೆಕ್ಟಿವ್ ಅಂದ್ರೆ ರಕ್ಷಣಾತ್ಮಕ ಹಾಗೂ ಬದುಕುಳಿಯೋಕೆ ಕಲ್ತ ಒಂದು ಸ್ಕಿಲ್ ಅಂತ ಗುರ್ತಿಸುತ್ತೆ. ಇದು ನಾವು ಯೋಚನೆ ಮಾಡೋ ರೀತಿಯಲ್ಲೇ ಒಂದು ದೊಡ್ಡ ಬದಲಾವಣೆ.
ಹಾಗಾದ್ರೆ ಈ ರೀತಿ ಹೊಸದಾಗಿ ನೋಡೋದ್ರಿಂದ ಆಗೋ ಅತಿ ದೊಡ್ಡ ಉಪಯೋಗ ಏನ್ ಗೊತ್ತಾ? ಇದು ನಮ್ಮೊಳಗಿರೋ ಅವಮಾನದ ಅಂದ್ರೆ ಶೇಮ್ನ ಭಾವನೆಯನ್ನ ಕಡಿಮೆ ಮಾಡುತ್ತೆ. ನಮ್ಮ ನಡವಳಿಕೆಯನ್ನ ಒಂದು ತಪ್ಪು ಅಂತ ನೋಡೋದು ಬಿಟ್ಟಾಗ ನಮ್ಮ ಮೇಲಿರೋ ಆ ಸೆಲ್ಫ್ ಕ್ರಿಟಿಸಿಸಮ್, ಆ ಗಿಲ್ಟ್ ಎಲ್ಲವೂ ಕಮ್ಮಿ ಆಗುತ್ತೆ. ಚೇತರಿಸ್ಕೊಳ್ಳೋ ದಾರಿಯಲ್ಲಿ ಇದು ಮೊದಲ ಮತ್ತು ಅತಿ ಮುಖ್ಯವಾದ ಹೆಜ್ಜೆ. ಸರಿ, ಧೈರ್ಯವಾಗಿರೋ, ನೋ ಅಂತ ಹೇಳೋ ಕಲಿ, ಈ ಥರದ ಅಡ್ವೈಸ್ ನಾವೆಲ್ಲ ಕೇಳಿರ್ತೀವಿ. ಆದ್ರೆ ಫಾನಿಂಗ್ ಅನ್ನೋ ಈ ನಡವಳಿಕೆ ಇರೋರ್ಗೆ ಈ ಸಲಹೆಗಳು ಯಾಕೆ ವರ್ಕ್ ಆಗಲ್ಲ? ಯಾಕಂದ್ರೆ ವಿಷಯ ಅಷ್ಟು ಸಿಂಪಲ್ ಅಲ್ಲ. ಬನ್ನಿ, ಇದ್ರ ಹಿಂದಿರೋ ಕಾರಣಗಳನ್ನ ನೋಡೋಣ.
ಈ ಪಾಯಿಂಟ್ಸ್ಗಳು ಹಿಂದೆ ಮಾಡಿದ ಪ್ರಯತ್ನಗಳು ಯಾಕೆ ಫೇಲ್ ಆಯ್ತು ಅಂತ ಅರ್ಥ ಮಾಡಿಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ನೋಡಿ, ನಾವು ಸುಮ್ನೆ ಇಲ್ಲ ಅಂತ ಹೇಳೋಕೆ ಟ್ರೈ ಮಾಡ್ತೀವಿ, ಆದ್ರೆ ನಮ್ಮ ನರಮಂಡಲಕ್ಕೆ ನಾನಿನ್ನೂ ಅಪಾಯದಲ್ಲಿದ್ದೀನಿ ಅಂತ ಅನಿಸ್ತಿದ್ರೆ ಅಥವಾ ನಾನು ಬೇಡ ಅಂದ್ರೆ ಎಲ್ರೂ ನನ್ನನ್ನ ಬಿಟ್ಟೋಗ್ತಾರೆ ಅನ್ನೋ ಥರದ ಆಳವಾದ ನಂಬಿಕೆಗಳು ನಮ್ಮಲ್ಲಿದ್ರೆ, ಆಗ ಕೇವಲ ಹೊರಗಿನ ನಡವಳಿಕೆಯನ್ನ ಬದಲಾಯಿಸೋದು ಅಸಾಧ್ಯ ಅಲ್ವಾ? ಈ ಕೋಟ್ ನೋಡಿ: ಹೊಸ ಅಡಿಪಾಯಗಳನ್ನು ನಿರ್ಮಿಸದೆ ಹೊಸ ನಡವಳಿಕೆಗಳನ್ನು ಪ್ರಯತ್ನಿಸುವುದು ಮರು ಆಘಾತಕ್ಕೆ ಕಾರಣವಾಗಬಹುದು. ಇದು ಈ ವಿಷಯದ ಗಂಭೀರತೆಯನ್ನ ಎಷ್ಟು ಸ್ಪಷ್ಟವಾಗಿ ಹೇಳುತ್ತಲ್ವಾ? ಸರಿಯಾದ ಸೇಫ್ಟಿ ಮತ್ತು ಮೆಂಟಲ್ ಪ್ರಿಪರೇಷನ್ ಇಲ್ಲದೆ ಗಡಿಗಳನ್ನ ಹಾಕೋಕೆ ಹೋದ್ರೆ ಅದು ಹಳೆ ಗಾಯಗಳನ್ನ ಮತ್ತೆ ಕೆದ್ಕಿದ ಹಾಗೆ ಆಗತ್ತೆ. ಇದ್ರಿಂದ ಇನ್ನಷ್ಟು ಅಸುರಕ್ಷಿತ ಭಾವನೆ ಕಾಡಬಹುದು. ಹಾಗಾದ್ರೆ ಇದಕ್ಕೆ ಸೇಫ್ ಆದ ದಾರಿ ಯಾವುದು? ವೆಲ್, ಈ ಪುಸ್ತಕ ಇದಕ್ಕೆ ಒಂದು ಸ್ಟ್ರಕ್ಚರ್ಡ್ ಆದ ಪರಿಹಾರವನ್ನ ಕೊಡುತ್ತೆ. ಇದು ಕೇವಲ ನಡವಳಿಕೆ ಬದಲಾಯಿಸೋದು ಅಷ್ಟೇ ಅಲ್ಲ, ಬದಲಾಗಿ ಸುರಕ್ಷತೆ ಮತ್ತು ಒಂದು ಗಟ್ಟಿಯಾದ ಆಂತರಿಕ ಅಡಿಪಾಯವನ್ನ ಹೇಗೆ ಕಟ್ಟೋದು ಅನ್ನೋದ್ರ ಮೇಲೆ ಫೋಕಸ್ ಮಾಡುತ್ತೆ.
ಚೇತರಿಸ್ಕೊಳ್ಳೋಕೆ ಈ ಮೂರು ತತ್ವಗಳು ತುಂಬಾ ಮುಖ್ಯ. ಮೊದಲನೇದು ಮರು ದೃಷ್ಟಿಕೋನ. ಅಂದ್ರೆ ನಮ್ಮ ನಡವಳಿಕೆಯನ್ನ ಅವಮಾನದಿಂದ ನೋಡೋದು ಬಿಟ್ಟು ಅದೊಂದು ಸರ್ವೈವಲ್ ಸ್ಕಿಲ್ ಅಂತ ಗುರುತಿಸೋದು. ಎರಡನೆಯದು ಸೇಫ್ಟಿಗೆ ಆದ್ಯತೆ. ಅಂದ್ರೆ ಯಾವುದೇ ದೊಡ್ಡ ಬದಲಾವಣೆ ಮಾಡೋ ಮುಂಚೆ ನಮ್ಮ ಸುರಕ್ಷತೆಯನ್ನ ಖಚಿತಪಡಿಸ್ಕೊಳ್ಳೋದು. ಮತ್ತು ಮೂರನೇದು ಏಕೀಕರಣ. ಅಂದ್ರೆ ಇದು ಕೇವಲ ಮನಸ್ಸಿನ ಕೆಲ್ಸ ಅಲ್ಲ, ಬದಲಿಗೆ ನಮ್ಮ ದೇಹ, ಮನಸ್ಸು ಮತ್ತು ಸಂಬಂಧಗಳು ಎಲ್ಲದರ ಮೇಲೂ ಕೆಲ್ಸ ಮಾಡಬೇಕು.
ಈ ಪುಸ್ತಕ ಕೇವಲ ಥಿಯೋರಿ ಹೇಳಿ ಸುಮ್ನಾಗಲ್ಲ. ಬದಲಾಗಿ ಬದಲಾವಣೆಗಾಗಿ ಒಂದು ಸ್ಪಷ್ಟವಾದ 8 ವಾರಗಳ ಆಕ್ಷನ್ ಪ್ಲಾನ್ ಕೂಡ ಕೊಡುತ್ತೆ. ಪ್ರತಿ ವಾರ ಏನ್ ಮಾಡಬೇಕು ಅನ್ನೋದಕ್ಕೆ ನಿರ್ದಿಷ್ಟ ಸ್ಟೆಪ್ಸ್ ಇದೆ. ನಮ್ಮ ನಡವಳಿಕೆಯನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ಹಿಡಿದು ಸಣ್ಣ ಸಣ್ಣದಾಗಿ ಗಡಿಗಳನ್ನ ಅಭ್ಯಾಸ ಮಾಡೋದು ಮತ್ತು ಕೊನೆಗೆ ನಮ್ಮ ಸ್ವಂತ ಇಷ್ಟಾನಿಷ್ಟಗಳನ್ನ ಮತ್ತೆ ಕಂಡುಕೊಳ್ಳೋವರೆಗೂ ಇದೊಂದು ಸಿಸ್ಟಮ್ಯಾಟಿಕ್ ಜರ್ನಿ.
ಸರಿ, ಈ ಚರ್ಚೆಯನ್ನ ಮುಗಿಸೋ ಸಮಯ ಬಂತು. ಈ ಹೊಸ ದೃಷ್ಟಿಕೋನದಿಂದ ಯಾರಿಗೆಲ್ಲ ಹೆಲ್ಪ್ ಆಗ್ಬೋದು ಮತ್ತು ಇದರ ನಿಜವಾದ ಪವರ್ ಏನು ಅನ್ನೋದನ್ನ ಶಾರ್ಟ್ ಆಗಿ ನೋಡೋಣ.
ಈ ವಿವರಣೆಯಲ್ಲಿ ತಮ್ಮನ್ನು ತಾವು ಕಂಡುಕೊಳ್ಳೋರು ತುಂಬಾ ಜನ ಇರ್ಬೋದು. ಮನೆಯಲ್ಲಿ ಅಥವಾ ಕೆಲ್ಸದ ಜಾಗದಲ್ಲಿ ಶಾಂತಿಯನ್ನ ಕಾಪಾಡೋಕೆ ತಮ್ಮ ಅಭಿಪ್ರಾಯವನ್ನೇ ಹೇಳ್ದೆ ಸುಮ್ಮನೆ ಎದ್ಬಿಡ್ತೀರಾ? ಅಥವಾ ನಿಮ್ಮ ನಿಜವಾದ ವ್ಯಕ್ತಿತ್ವಕ್ಕೂ ಹೊರಗೆ ನೀವು ತೋರಿಸ್ಕೊಳ್ಳೋ ವ್ಯಕ್ತಿತ್ವಕ್ಕೂ ವ್ಯತ್ಯಾಸ ಇದೆ ಅಂತ ಅನ್ಸ್ತಿದೆಯಾ? ನಿಮ್ಮ ಅಗತ್ಯಗಳನ್ನ ಬದಿಗಿಟ್ಟು ಬೇರೆಯವರ ಒಪ್ಪಿಗೆಗಾಗಿ ಕಾಯ್ತಿದ್ರೆ ಈ ದೃಷ್ಟಿಕೋನ ನಿಮ್ಗಾಗಿಯೇ ಇರ್ಬೋದು. ಇದು ಬದಲಾವಣೆಗೆ ಒಂದು ದಯೆಯುಳ್ಳ ಮತ್ತು ಪರಿಣಾಮಕಾರಿಯಾದ ದಾರಿಯನ್ನ ತೋರಿಸುತ್ತೆ.
ಮತ್ತು ಇದೇ ಅಂತಿಮ ಸತ್ಯ. ಇದು ಕೇವಲ ಒಂದು ಕೆಟ್ಟ ಅಭ್ಯಾಸವನ್ನ ಬಿಡೋದಲ್ಲ. ಇದು ವರ್ಷಾನುಗಟ್ಟಲೆ ಕಳೆದು ಹೋಗಿದ್ದ ನಮ್ಮ ಧ್ವನಿಯನ್ನ, ನಮ್ಮ ಇಷ್ಟಗಳನ್ನ, ನಮ್ಮ ಗಡಿಗಳನ್ನ ಮತ್ತು ನಮ್ಮ ಅಸಲಿ ವ್ಯಕ್ತಿತ್ವವನ್ನ ಮರಳಿ ಪಡೆಯೋ ಒಂದು ಆಳವಾದ ಪ್ರಕ್ರಿಯೆ.
ಈ ವಿಶ್ಲೇಷಣೆಯನ್ನ ಒಂದು ಚಿಕ್ಕ ಆದ್ರೆ ತುಂಬಾನೇ ಪವರ್ಫುಲ್ ಆದ ಪ್ರಶ್ನೆಯೊಂದಿಗೆ ಮುಗಿಸೋಣ. ಇಂದು ನಿಮಗೋಸ್ಕರ ನೀವು ಗೌರವಿಸಬಹುದಾದ ಒಂದು ಸಣ್ಣ ಆದ್ಯತೆ ಯಾವುದು? ಅದು ಒಂದು ಕಪ್ ಕಾಫಿ ಕುಡಿಯೋದಾಗಿರಬಹುದು, ಇಷ್ಟವಾದ ಹಾಡನ್ನ ಕೇಳೋದಾಗಿರಬಹುದು, ಅಥವಾ 5 ನಿಮಿಷಗಳ ಕಾಲ ಸುಮ್ನೆ ಕೂತು ರಿಲ್ಯಾಕ್ಸ್ ಮಾಡೋದಾಗಿರಬಹುದು. ನಿಮ್ಮ ಅಗತ್ಯಗಳಿಗೆ ಮನ್ನಣೆ ನೀಡೋ ಆ ಒಂದು ಸಣ್ಣ ಹೆಜ್ಜೆ ನಿಮ್ಮನ್ನ ನೀವು ಮರಳಿ ಪಡೆಯೋ ಪ್ರಯಾಣದ ಮೊದಲ ಹೆಜ್ಜೆಯಾಗ್ಬೋದು.